ಎಲ್ಲಿ ಕಳೆವಿಲ್ಲ, ಎಲ್ಲಿ ಅದ.
ಟೋಟಲಿ ಕಳೆನ ಬ- ಬರಂಗಿಲ್ರಿ. ಪ್ಲಸ್ ನಮ್ಮ ಭೂ ನಮ್ಮ ಗುನ್- ಗುನ್ನಿ ಹೆಂಗ್ ಬಂದೈತ್ ನೋಡ್ರಿ.
ನೋಡ್ರಿ, ಗುನ್ನಿ ನೋಡ್ರಿ.
ನೈಟ್ರೋಜನ್ ಫಿಕ್ಸೇಷನ್ ಆಗೋದ್ರಿಂದ ಕಬ್ಬು ಹಾಕಿದೀವಿ ನಾವು. ರಾಜೇಂದ್ರ ಕುಬ ಅವರು ನಮ್ದು ಯಾವುದೇ ಭೂಮಿ ಇರ್ಲಪ್ಪ ನಿಮ್ದು, ಇದು ನಮ್ ಗೊಬ್ಬರ ಹಾಕಿ ಬೆಳೀರಿ ಅಂತ ಹೇಳಿದ್ರು ನಮ್ಗೆ. ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಮಹಾದೇವ್ ಅಂತ ಹೇಳಿ. ನಮ್ದು Vijayanagara V- Vijayanagara district, H B Halli taluk, Bannikal ಗ್ರಾಮ. ನಾವು ಇದು ಕಬ್ಬು ಮಾಡಿದೀವಿ. ಮೊನ್ನೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ ನಾನು, ರಾಜೇಂದ್ರ ಕುಬ ಅವರು ಹಾಕಿದ್ರು ಅನ್ಸುತ್ತೆ. ನಾವಿಲ್ಲಿ ಕಬ್ಬಿನ ಮಧ್ಯದಲ್ಲಿ ಮೆಂತೆ ಹಾಕಿದೀವಿ. ಸೊ ಇದರಿಂದ ನಮ್ದು ಕಳೆನ ಬಂದಿಲ್ಲ ನೋಡ್ರಿ, ತೋರ್ಸ.
ನೋಡಿ ಸರ್, ಇದು ಎಲ್ಲಿ ಕಳೆವಿಲ್ಲ, ಎಲ್ಲಿ ಅದ.
ಟೋಟಲಿ ಕಳೆನ ಬ- ಬರಂಗಿಲ್ರಿ. ಪ್ಲಸ್ ನಮ್ಮ ಭೂ ನಮ್ಮ ಗುನ್- ಗುನ್ನಿ ಹೆಂಗ್ ಬಂದೈತೆ ನೋಡ್ರಿ.
ನೋಡ್ರಿ, ಗುನ್ನಿ ನೋಡ್ರಿ.
ನೈಟ್ರೋಜನ್ ಫಿಕ್ಸೇಷನ್ ಆಗೋದ್ರಿಂದ ಗುನ್ನಿ ಯಾವ ರೀತಿ ಬಂದಿದೆ. ಆಮೇಲೆ ಇದ್ರ ಮಿಡ್ಲಲ್ಲಿ ನಾವು ಅಲಸಂದಿ ಹಾಕಿದ್ವಿ. ಅದನ್ನ ರೂಟ್ರ್ ಮಾಡಿದ್ಮೇಲೆ ಭೂಮಿ ಹೆಂಗಾಗೈತಪ್ಪ ಶಿಡ್ಲಪ್ಪ?
ನೋಡ್ರಿ ಇದು. ನೋಡ್ರಿ, ಇದು ಸೌಳು ಬರನ ಇದು ನೆಲ್ ಕೂಡ ಇದಾಗಂಗಿಲ್ಲ, ಬೆಳೆಯಂಗಿಲ್ಲ ಭೂಮಿ ಅದ.
ಸೌಳು ಭೂಮಿ ಇದು ನಮ್ದು ಆಕ್ಚುಲಿ. ಇಂಥ ಭೂಮಿಲಿ
ನಾವು ಇದನ್ನ ಮಾಡ್ತಾ ಇದೀವಿ.
ಕಬ್ಬು ಹಾಕಿದೀವಿ ನಾವು. ರಾಜೇಂದ್ರ ಕುಬ ಅವರು ನಮ್ದು ಯಾವುದೇ ಭೂಮಿ ಇರ್ಲಪ್ಪ ನಿಮ್ದು, ಇದು ನಮ್ ಗೊಬ್ಬರ ಹಾಕಿ ಬೆಳೀರಿ ಅಂತ ಹೇಳಿದ್ರು ನಮ್ಗೆ. ಸೊ ಆ ಪ್ರಕಾರ ನಾವು ಇದನ್ನ ಮಾಡಕ್ ಪ್ರಯತ್ನ ಮಾಡಿದೀವಿ. ಇದು it is good. ನಾವು ಬಹಳ ಚೆನ್ನಾಗಿ ಬಂದಿದೆ. ಆಕ್ಚುಲಿ ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಒಂದು ಲಾಸ್ಟ್ ವೀಕ್ ನಾನು ವಿಡಿಯೋ, ಲಾಸ್ಟ್ ವೀಕ್ ಅದಕ್ಕಿಂತ ಬಿಫೋರ್ ನಾನು ವಿಡಿಯೋ ಮಾಡಿದ್ದೆ.
ನೋಡ್ರಿ ಕಳೆ
ಅದಾದ್ಮೇಲೆ ಒಂದೇ ವಾರಕ್ಕೆ ಬಹಳ ಚೆನ್ನಾಗಿ ಬಂದಿದೆ. ಆಮೇಲೆ ಟೋಟಲಿ ಕಳೆ ಬರಂಗಿಲ್ರಿ ಇದಕ್ಕೆ. ನೀವೇನ್ ಮೆಂತೆ ಪ್ಲಸ್ ಕೊತ್ತಂಬರಿ ನೀವು ಹಾಕೋದ್ರಿಂದ ನೈಟ್ರೋಜನು ಸಿಗ್ತದ ಭೂಮಿಗೆ, ಪ್ಲಸ್ ಕಳೆನೂ ಬರಂಗಿಲ್ಲ.
ಕೊತ್ತಂಬರಿ.
ಅದ್ರ ಪಾಡಿಗೆ ಅದು ಬೆಳೀತದ, ಇದ್ರ ಪಾಡಿಗೆ ಇದು ಬೆಳೀತದ. ಈಗ ನೋಡ್ರಿ, ಇದು ಈ ಈ ಲೆವೆಲ್ ಬಂದಿದೆ ನಮ್ದು ಮೆಂತೆ. ನೋಡ್ಬೋದು, ಭರ್ಜರಿ ಮೆಂತೆ ಬಂದ್ಬಿಟ್ಟೈತೆ ನೋಡ್ರಿ. ಹ್ಮ್. ಇದು ಕೊತ್ತಂಬರಿ ಆಲ್ರೆಡಿ ಹಣ್ಣು ಹರಿದೈತ್ರಿ ಇದು.
ನೋಡ್ರಿ,
ಇದು ಕೊತ್ತಂಬರಿ ನೋಡ್ರಿ, ಇಲ್ಲೆಲ್ಲ ಪೂರಾ ಹಣ್ಣು ಹರಿದೈತಿ. ಈಗ ಅದೇ ವಾಪಸ್ ಮತ್ತೆ ಬೀಜ ಆಗಿ ವಾಪಸ್ ಮತ್ತೆ ಭೂಮಿಗೆ ಬಿದ್ದು ಮತ್ತೆ ಬೆಳಿತೈತೆ ಅದು. ಅದ್ರ ಪಾಡಿಗೆ ಅದನ್ನ ನಾವು ಬಿಡ್ತಾ ಇದೀವಿ ಸುಮ್ಮನೆ. ನಾವು ಅದನ್ನೇನು ಅದು ಕಬ್ಬಿನ ಬೆಳವಣಿಗೆಗೆ ಒಂದು ರೂಪಾಯಿನೂ ಡಿಫ್ರೆನ್ಸ್ ಬೀಳಂಗಿಲ್ಲ. ಅದು ಕಬ್ಬು ತನ್ನ ಪಾಡಿಗೆ ತಾನು ಬೆಳಿತೈತಿ. ಇಲ್ಲೆಲ್ಲ ಐತ್ ನೋಡ್ರಿ ಮೆಂತೆ ಇತ್ತು ಕಬ್ಬು. ನಿನಗೆ ಹೆಂಗ್ ಅನ್ಸುತ್ತಪ್ಪ ಶಿಡ್ಲಪ್ಪ, ಭೂಮಿ ಭೂಮಿ ಹೆಂಗ್ ಡಿಫ್ರೆನ್ಸ್ ಆಗೈತಿ ನಿನಗೆ?
ಯಾವ ಒಳ್ಳೆ ಇದು ಅನಿಸ್ತದ್ರಿ ಭೂಮಿ ನೋಡ್ರಿ. ನೋಡ್ರಿ, ನೋಡ್ರಿ, ಇಂಥ ಸೋಳು ಭೂಮಿ ಆಗದ ನೋಡ್ರಿ ಅದ.
ಇದು ನೀರ್ ಹರ್ಸಿದೀವ್ರಿ, ಇದು ನೀರ್ ಹರ್ಸಿದೀವಿ, ಇನ್ನು ಇನ್ನು ಮೆತ್ತಗ ಮೆತ್ತಗ ಅನ್ಸುತ್ತೆ. ಬಟ್ ಒಣ ಭೂಮಿಲೂ ಇದೇ ಫೀಲಿಂಗ್ ಇದೆ ನಮ್ಗೆ.
ಒಣ ಭೂಮಿಲೂ ಸೇಮ್ ಫೀಲಿಂಗ್ ಇದೆ. ಆ ಕಡೆ ಒಂದ್ ಸ್ವಲ್ಪ ಒಣ ಭೂಮಿ ಇದೆ, ಅದನ್ನು ತೋರಿಸ್ತೀನಿ. ಹಾಗೆ ನಾವು ಮಿಡ್ಲಲ್ಲಿ ಅಲಸಂದಿ ಹಾಕಿದ್ವಲ್ಲ ಅಣ್ಣರೇ, ಈ ಅಲಸಂದಿ ಕಾಳು ನೋಡಿ, ಒಂದು ಒಂದ್ ಮೂರ್ ಹತ್ರ ಹಂಗೆ ನೋಡೋಣ ಅಂತ ಬಿಟ್ಟಿದ್ದೆ ನಾನು ಆಕ್ಚುಲಿ. ನೋಡಿ ಈ ತರ ಇದೆ ಕಾಳು, ಫುಲ್ ಪ್ಲೆಡ್ಜ್ ಆಗಿ ಕಾಳು ಬಂದಿದೆ, ಬಹಳ ವೇಟ್ ಇದೆ ಕಾಳು, ಆಮೇಲೆ ಸಿಕ್ಕಾಪಟ್ಟೆ ಸ್ವೀಟ್ ಇದೆ ಕಾಳು. ನೀವು ನೋಡ್ಬೋದು, ಭರ್ಜರಿ ಐತ್ರಿ. ಆ ಒಂದ್ ಗಿಡನೂ ತೋರಿಸ್ತೀನಿ ನಿಮ್ಗೆ, ಅದು ಯಾವ ರೀತಿ ಬಂದಿದೆ. ಒಂದ್ ಪ್ಲೇಸ್ ಅಲ್ಲಿ ಬಿಟ್ಟಿದ್ವಿ ನಾವು, ನೋಡೋಣ ಸ್ಯಾಂಪ್ಲಿಂಗ್ ಇರ್ಲಿ ಅಂತ ಹೇಳಿ. ಆ ಒಂದ್ ನಿಮಿಷ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಅಲಸಂದಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಉದ್ದ ಇದೆ ಇದು ಅಲಸಂದಿ ನೋಡಿ, ಇಷ್ಟು ಉದ್ದ ಅಲಸಂದಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅಲಸಂದಿ. ಸೊ ಅಂಡ್ ಬ್ಯೂಟಿಫುಲ್ ಶೈನಿಂಗ್ ಇದೆ ಸಿಕ್ಕಾಪಟ್ಟೆ ಕಾಳು. ಆಮೇಲೆ ಫುಲ್ ಕಾಳು ಪ್ಲೆಡ್ಜ್ ಆಗಿ ಬಂದಿದೆ, ಅಂದ್ರೆ ದಪ್ಪನಾಗಿ ಫುಲ್ ಈಗ ಒಂದ್ ತೆಳ್ಳಗ್ ಬಂತು, ಒಂದ್ ದಪ್ಪಾಗಿ ಬಂತು, ಎಲ್ಲ ಫುಲ್ ಚೆನ್ನಾಗಿ ಬಂದಿದೆ ಕಾಳು. ಹೌದ್ರ ನೋಡ್ರಿ, ನೋಡಿ ಇಲ್ಲೂ ಇದೆ, ಇಲ್ಲೂ ಇನ್ನೂ ಚೆನ್ನಾಗಿದೆ. ಹಂಗೆ ಸುಮ್ಮನೆ ಸ್ಯಾಂಪ್ಲಿಂಗ್ಗೋಸ್ಕರ ಬಿಟ್ಟಿದ್ವಿ ನಾವು. ನೋಡಿ ಯಾವ ತರ ದಪ್ಪ ಬಂದಿದೆ, ಯಾವ ರೀತಿ ಉದ್ದ ಇದೆ. ಟೋಟಲಿ ಎರಡೇ ಎರಡು ಚೀಲ, ಒಂದನ ಒಂದ್ ಸ್ಪ್ರೇನ ಎರಡು ಸ್ಪ್ರೇ ಮಾಡಿದ್ವಿ. ಅದೇ horticulture oil plus growth promoter ಸೇರಿ ಅದೊಂದ್ ಸ್ವಲ್ಪ ಅದು ರೋಗ ಬಂದಿತ್ತು, ಅದಕ್ಕೆ ಅವಾಗ ಸ್ಪ್ರೇ ಮಾಡಿದ್ವಿ. ಇದಿಷ್ಟೇ ಇತ್ತು ನಮ್ದು ಅಲಸಂದಿ ಬಿಟ್ಟಿರೋದು ಸ್ಯಾಂಪ್ಲಿಂಗ್ಗೋಸ್ಕರ, ಉಳ್ಕಿದ್ದೆಲ್ಲ ಕೆಡ್ಸಿದೀವಿ ನಾವು. ತುಂಬಾ ಚೆನ್ನಾಗಿದೆ ಸರ್ ಗೊಬ್ಬರ ಮಾತ್ರ ಅಲ್ಟಿಮೇಟ್, ಎಲ್ಲರೂ ಯೂಸ್ ಮಾಡಬೇಕು. It is totally pure organic ಗೊಬ್ಬರ. ಹದಿನಾಲ್ಕು ರೀತಿಯ ಪೋಷಕಾಂಶಗಳು ಇರ್ತಕ್ಕಂಥ ಒಂದೇ ಒಂದು ಗೊಬ್ಬರ ಅದು ಕೂಬಾ ಸಾಯಿಲ್ ಕಂಡೀಷನರ್. ಎಲ್ಲರೂ ಇದನ್ನು ಉಪಯೋಗ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. Thank you. Actually ಇದು ಕೆಮಿಕಲ್ ಬಳಸಿ ಬಳಸಿ ಬಹಳ ಹಾಳಾಗಿತ್ತು ಹೊಲ, ಈಗ ಎಲ್ಲ ಪೂರ ಮೃದು ಆಗಿದೆ ಹೊಲ. ಎಲ್ರಿಗೂ ನಮಸ್ಕಾರ. ಇದು ವಿಜಯನಗರ ಜಿಲ್ಲೆ ಹೆಚ್ ಬಿ ಹಳ್ಳಿ ತಾಲೂಕು ಬನ್ನಿಕಲ್ಲು ಗ್ರಾಮ. ಕಬ್ಬು ಮಾಡಿದೀನಿ ನಾನು. ಆ, ಇದು ಹತ್ತಡಿ ಅಗಲ ಇದೆ, ಆ, ಎರಡಡಿ ಸಸಿಯಿಂದ ಸಸಿಗೆ ಎರಡಡಿ ಇದೆ, ಸಾಲಿನಿಂದ ಸಾಲಿಗೆ ಹತ್ತಡಿ ಮಾಡಿದೀವಿ. ಪ್ಲಸ್ ಮಿಡ್ಲಲ್ಲಿ ನಾವು ಇದಕ್ಕೆ ಕೂಬಾ ಸಾಯಿಲ್ ಕಂಡೀಷನರ್ ಗೊಬ್ಬರ ಉಪಯೋಗಿಸಿದೀವಿ. ಹಾಗೆ ಮಿಡ್ಲಲ್ಲಿ ನಾವು ಕೊತ್ತಂಬರಿ ಮತ್ತು ಮೆಂತೆನ ಹಾಕಿದೀವಿ, ನೈಟ್ರೋಜನ್ ಸಿಗ್ಲಿ ಅಂತ ಹೇಳ್ಬಿಟ್ಟು. ಇಲ್ಲೇನ್ ಮಿಡ್ಲ್ ಇದೆಯಲ್ಲ, ಇದು ನಮ್ ಡ್ರಿಪ್ ಲೈನ್. ಇದು ಇದು ಮಿಡ್ಲಲ್ಲಿ ನಾನು ಅಲಸಂದಿ ಹಾಕಿದ್ದೆ.
ಆಫ್ಟರ್ ಸಿಕ್ಸ್ಟಿ ಡೇಸ್ ನಾನು ಇದನ್ನ ರೂಟ್ರ್ ಮಾಡಿದ್ದೀನಿ. ನಾನು ಅಲಸಂದಿ ತಕ್ಕೊಳ್ಳಿಲ್ಲ, ಹಂಗೆ ರೂಟ್ರ್ ಮಾಡಿದೆ. ಈ ತರ ಇದೆ ಬೆಳೆ. ಕೂಬಾ ಸಾಯಿಲ್ ಕಂಡೀಷನರ್ ಆಲ್ರೆಡಿ ಎಂಟು ಬ್ಯಾಗ್ ಹಾಕಿದ್ದೀನಿ. ಒನ್ ಟ್ವೆಂಟಿ ಡೇಸ್ ಬಿಫೋರ್ ಇನ್ನು ಎಂಟು ಬ್ಯಾಗ್ ಹಾಕ್ಬಿಡ್ತೀವಿ. ಟೋಟಲ್ ಹದಿನಾರು ಬ್ಯಾಗ್ ನೋಡ್ತೀವಿ. ಆಕ್ಚುಲಿ ಇದು ಕೆಮಿಕಲ್ ಬಳಸಿ ಬಳಸಿ ಬಹಳ ಹಾಳಾಗಿತ್ತು ಹೊಲ. ಈಗ ಎಲ್ಲ ಪೂರ ಮೃದು ಆಗಿದೆ ಹೊಲ. ನೋಡೋಣ ಹೆಂಗ್ ಬರುತ್ತೆ ರಿಸಲ್ಟ್ ಅಂತ. ಇದು ನಮ್ಮ ಹೊಲ ಇದು. ಈಗ ಆಲ್ರೆಡಿ ಗುನ್ನಿಗಳು ಕಿತ್ತಿದೆ, ನೀವು ನೋಡ್ಬೋದು. ಅರೌಂಡ್ ಐದು, ಆರು, ಏಳು ಈ ತರ ಬಂದಿದೆ. ಚೆನ್ನಾಗಿದೆ, ಗೊಬ್ಬರನು ಬಹಳ ಚೆನ್ನಾಗಿದೆ.